ಪುಟ್ಟಿಸಲೇ ಬೇಡ ಇನ್ನು ಪುಟ್ಟಿಸಿದಕ್ಕೆ ಪಾಲಿಸಿನ್ನು, ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ ಶ್ರೀಕೃಷ್ಣನೇ. ಹೇ ಶ್ರೀಕೃಷ್ಣ, ಅಕ್ಷರಾಕ್ಷರ ಪುರುಷೋತ್ತಮ, ನಿನ್ನಲ್ಲಿ ಬೇಡುವುದೊಂದೇ, ಹುಟ್ಟು ಸಾವುಗಳ ಈ ಸಂಸಾರದಲ್ಲಿ ನನ್ನನ್ನು ಹಾಕಬೇಡ. ಜನ್ಮ ಕೊಟ್ಟಿದ್ದಕ್ಕೆ ನಿನ್ನನ್ನು ಕಾಣುವ, ಪಾಡುವ, ಚಿಂತಿಸುವ, ಧ್ಯಾನಿಸುವ ಮತಿ ಕೊಟ್ಟು ಪಾಲಿಸು. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವಗೆ ಅರ್ತಿಯಿಂದ ಸಲಹುತ್ತಿರುವ ಕರ್ತೃಕೇಶವ. ಸಕಲ ಶಬ್ದ ವಾಚ್ಯ ಹಾಗೂ ಪ್ರತಿಪಾದ್ಯನಾದವನು ಶ್ರೀಹರಿ. ಇದು ಅನಾದಿ ಕಾಲದಿಂದಲೂ ಅನಂತ ಕಾಲಕ್ಕೂ ಸತ್ಯವಾದ ಮಾತು. ಭಗವಂತನ ದಿವ್ಯ ಭವ್ಯ ಮಹಿಮೆಯನ್ನು ಪ್ರತಿಪಾದಿಸುವ ನಾಮಗಳಾಗಿವೆ. ಆದ್ದರಿಂದಲೇ ಮಹಾಭಾರತ ಸ್ಮರ್ತವ್ಯಃ ಸತತಂ ವಿಷ್ಣುಃ ಎಂದು ಸಾರಿದೆ. ಇಲ್ಲಿ ಕನಕದಾಸರು ಇಪ್ಪತ್ನಾಲ್ಕು ನಾಮಗಳನ್ನು ಭಗವಂತನ ಅನಂತ ನಾಮಗಳಿಗೂ ಅನ್ವಯಿಸುವಂತೆ ಸ್ತೋತ್ರಗಳ ಮೂಲಕ ಅವನ ಮಹಿಮೆಯನ್ನು, ನಮ್ಮ ಅಸ್ವಾತಂತ್ರ್ಯ ದಾಸ್ಯ ಮನೋಭಾವವನ್ನು ಹೃದಯಂಗಮವಾಗಿ ಉದ್ಬೋಧವಾಗಿ ಚಿತ್ರಿಸಿರುವರು. ಈ ಎಲ್ಲ ನಾಮಗಳು ಸತ್ಯವಾದನು ಎಂದು ಸುಳ್ಳಲ್ಲ, ಸತ್ಯವಾದವು ಎಂದಿಗೂ ಸುಳ್ಳಲ್ಲ. ಅಂದ ಮೇಲೆ ಪ್ರತಿನಿತ್ಯದಲ್ಲೂ ಪಠಿಸಿ ಭಗವಂತನ ಸ್ತೋತ್ರ ಮಾಡಿ ಅವನಿಂದ ಫಲ ಹೊಂದುವುದು ಖಚಿತವೆಂದು ಸಾರಿರುವರು. ಭಗವಂತ ಸತ್ಯ, ಅವನ ಮಹಿಮೆ ಸತ್ಯ, ಅವನ ದಿವ್ಯನಾಮಗಳು ಸತ್ಯ. ಅಂದ ಮೇಲೆ ಅವನ ನಾಮಗಳನ್ನು ಪಠಿಸುವವರಿಗೆ ಆಗುವ ಫಲವು ಸತ್ಯವಾಗಿ ನಿತ್ಯ ಸುಖಕ್ಕೆ ಕಾರಣವಾಗುವುದು. ಕರುಣಾಮಯನಾದ ಎಲ್ಲಕ್ಕೂ ಕಾರಣನಾಗಿ ಸರ್ವಕರ್ತೃವಾದ ಕೇಶವನೇ ತಮ್ಮಲ್ಲಿ ನಿಂತು ಈ ಕೃತಿಯನ್ನು ಬರೆಸಿರುವನೆಂದು ತಿಳಿಸಿಕೊಟ್ಟಿರುವರು. ನಿತ್ಯ ಪಠಿಸುವ ಸಜ್ಜನರಿಗೆ ಕೇಶವನು ಅರ್ತಿಯಿಂದ, ಅಂದರೆ ಪ್ರೀತಿಪೂರ್ವಕವಾಗಿ ಸಂತೋಷದಿಂದ ಎಲ್ಲ ರೀತಿಯಲ್ಲೂ ಆನಂದ ನೀಡುವವನಾಗಿ ಸಲಹುವನು ಎಂದು ಮುಕ್ತ ಕಂಠದಿಂದ ಹೇಳಿರುವರು. ಮರೆಯದಲೇ ಹರಿಯ ನಾಮ ಬರೆದು ಓದಿ ಕೇಳುವರ್ಗೆ ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ. ಕನಕದಾಸರು ಹಿಂದಿನ ಪದ್ಯದಲ್ಲಿ ನಿರೂಪಿಸಿರುವಂತೆ ಇಲ್ಲಿಯೂ ಫಲಸ್ತುತಿಯನ್ನು ಹೇಳುವರು. ಯಾರು ಶ್ರದ್ಧಾಭಕ್ತಿಯಿಂದ ಪ್ರತಿನಿತ್ಯದಲ್ಲೂ ಮರೆಯದೆ ಸತ್ಯವಾದ ಈ ಇಪ್ಪತ್ನಾಲ್ಕು ಕೇಶವವಾದಿನಾಮಗಳನ್ನು ತಾವೇ ಬರೆದು ಮತ್ತೆ ಮತ್ತೆ ಓದಿ ಇತರರಿಗೂ ಕೇಳುವಂತೆ ಅನುಕೂಲಗಳನ್ನು ಕಲ್ಪಿಸುವರೋ ಅವರನ್ನು ನೆಲೆಯಾದಿ ಕೇಶವ ಪ್ರೀತಿಯಿಂದ ಅನುಗ್ರಹೋನ್ಮುಖನಾಗಿ ಕರೆದು ತಾನೇ ಭಕ್ತನ ಮೇಲೆ ಕೃಪೆ ತೋರಿ ಯಥಾಯೋಗ್ಯವಾಗಿ ಮುಕ್ತಿಯನ್ನು ಕೊಟ್ಟು ಉದ್ಧಾರ ಮಾಡುವನು. ಇದಕ್ಕೆ ಸಂಶಯ ಬೇಡ.